ಲೋಕಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕೆಂಬ ಆಸೆಯಿಂದ ನಾರದರು ಏನ್ ಮಾಡ್ತಾರೆ, ಎಲ್ಲ ಲೋಕಗಳನ್ನು ಸುತ್ತಿಕೊಂಡು ಒಮ್ಮೆ ಭೂಲೋಕಕ್ಕೆ ಇಳಿದು ಬರ್ತಾರೆ. ಮೊದಲೇ ತ್ರಿಲೋಕ ಸಂಚಾರಿ ಅಲ್ವಾ, ಅವನು ಎಲ್ಲ ಲೋಕಗಳನ್ನು ಸುತ್ತಿಕೊಂಡು ಭೂಮಿ ಲೋಕಕ್ಕೆ ಬರ್ತಾರೆ. ಇಲ್ಲಿ ಬಂದು ನೋಡಿದಾಗ ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದಲ್ಲ ಒಂದು ಕಷ್ಟದಿಂದ ಪರಿತಪಿಸುವುದನ್ನು ನೋಡಿದಂತಹ ನಾರದರು ಏನ್ ಮಾಡ್ತಾರೆ, ಏನಾದರೂ ಮಾಡಿ ನಾನು ಈ ಭೂಲೋಕದ ಈ ಎಲ್ಲ ಜನಗಳನ್ನ ಈ ಎಲ್ಲ ಕಷ್ಟಗಳಿಂದ ಪಾರು ಮಾಡಬೇಕು ಅಂತ ಹೇಳಿ ನಾರದರು ಏನ್ ಮಾಡ್ತಾರೆ, ಈ ಭೂಲೋಕದಿಂದ ನೇರವಾಗಿ ವೈಕುಂಠಕ್ಕೆ ಹೋಗುತ್ತಾರೆ. ಅಲ್ಲಿ ವೈಕುಂಠಾಧಿಪತಿ ಇರ್ತಾನೆ. ಯಾರು ಅಂದ್ರೆ ಶ್ರೀಮನ್ನಾರಾಯಣ ಅಲ್ವಾ? ವೈಕುಂಠಕ್ಕೆ ಅಧಿಪತಿ ಶ್ರೀಮನ್ನಾರಾಯಣ, ಕೈಲಾಸಕ್ಕೆ ಶಿವಾಧಿಪತಿ ಅಲ್ವಾ? ಹಾಗೆ ವೈಕುಂಠಾಧಿಪತಿ ಅಂದ್ರೆ ಶ್ರೀಮನ್ನಾರಾಯಣ ಅಲ್ಲಿ ಇರ್ತಾನೆ. ಅವನು ಹೇಗಿರ್ತಾನೆ ಅಂದ್ರೆ ನೋಡಲು ಒಳ್ಳೆ ಮನೋಹರ ಕಾಂತಿಯು, ನಾಲ್ಕು ತೋಳುಗಳು ಉಳ್ಳವರಾಗಿ, ಅಂದ್ರೆ ಚತುರ್ಭುಜಾಕಾರನಾಗಿ ಅಂತ ನಾವು ಹೇಳ್ತೀವಲ್ಲ, ಹಾಗೆ ನಾಲ್ಕು ತೋಳುಗಳನ್ನಾಗಿಯೂ, ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧ, ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಗದಾ, ಇನ್ನೊಂದು ಕೈಯಲ್ಲಿ ಪದ್ಮ, ಈ ರೀತಿ ವನಮಾಲೆಗಳಿಂದ ಭೂಷಿಸಲ್ಪಟ್ಟನಾಗಿರುವಂತಹ ಆ ಮಹಾವಿಷ್ಣುವನ್ನ ನೋಡಿದಂತಹ ನಾರದರು ಏನ್ ಮಾಡ್ತಾರೆ, ಅವನನ್ನು ಹೊಗಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ ರೀತಿ ಹೊಗಳ್ತಾರೆ ಅಂದ್ರೆ ಈ ರೀತಿ ಹೊಗಳ್ತಾರೆ. ಎಲೈ ಅನಂತವಾದ ಪರಾಕ್ರಮವುಳ್ಳಂತಹ, ವಾಕ್ ಮನಸ್ಸುಗಳಿಗೆ ಅಗೋಚರವಾದ ಆಕಾರವುಳ್ಳಂತಹ, ಆದಿಯೂ ಮಧ್ಯವೂ ಕೊನೆಯೂ ಇಲ್ಲದಂತಹ ಭಗವಂತನಿಗೆ ಆದಿ ಮಧ್ಯ ಕೊನೆ ಅನ್ನೋದು ಏನೂ ಇಲ್ಲ ಅಲ್ವಾ? ಅದಕ್ಕೆ ಗುಣಸ್ವರೂಪನಾದಂತಹ ಸಕಲ ಭೂತಗಳಿಗೂ ಮೊದಲನೆಯವನಾದಂತಹ ಭಕ್ತರ ಸಂಕಟವನ್ನು ಬೇಗನೆ ಹೋಗಲಾಡಿಸತಕ್ಕಂಥ ಎಲೈ ಸ್ವಾಮಿ ನಿನಗೆ ನಮಸ್ಕಾರವು. ಯಾವಾಗ ನಾರದರು ಇಷ್ಟೆಲ್ಲ ಹೊಗಳುತ್ತಾರೋ ಅದನ್ನು ಕೇಳಿದಂತ ಮಹಾವಿಷ್ಣುವಿಗೆ ಆಶ್ಚರ್ಯವಾಗಿ ಆಗ ನಾರದರನ್ನು ಕುರಿತು ಕೇಳ್ತಾನೆ, ಎಲೈ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಲ್ಲಿರುವುದು ಏನು? ಏತಕ್ಕೋಸ್ಕರ ನೀನು ಈ ವೈಕುಂಠಕ್ಕೆ ಬಂದಿರುವೆ? ನೀನು ಯಾವುದೇ ಉದ್ದೇಶವಿಲ್ಲದೆ ಎಲ್ಲಿ ಕೂಡ ಬರುವವನಲ್ಲ. ನಾರದರು ಏನೋ ಉದ್ದೇಶ ಇಲ್ಲದೆ ಹೋಗ್ತಾರೆ ಎಲ್ಲಾದ್ರೂ? ಅದು ಸದುದ್ದೇಶ ಆಗ್ಬೋದು, ದುರುದ್ದೇಶ ಆಗ್ಬೋದು ಅಲ್ವಾ? ಹಾಗೆ ಏನು ಉದ್ದೇಶವಿಲ್ಲದೆ ಎಲ್ಲೂ ಬರುವನಲ್ಲ. ಆದ್ರಿಂದ ಇಲ್ಲಿ ಬಂದಿದ್ದೀಯಾ ಅಂದ್ರೆ ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೀಯಾ. ಅಂತಹ ಉದ್ದೇಶ ಏನು ಎಂದು ಹೇಳಿದರೆ ಅದಕ್ಕೆ ತಕ್ಕ ಸಮಾಧಾನವನ್ನು ನಾನು ಹೇಳುತ್ತೇನೆ ಎಂದು ಕೇಳಿದ ಮಹಾವಿಷ್ಣುವಿಗೆ ಆಗ ನಾರದರು ಹೇಳುತ್ತಾರೆ, ಎಲೈ ಭಕ್ತವತ್ಸಲನೆ, ಅಂದ್ರೆ ಭಕ್ತರನ್ನ ಕಾಪಾಡ್ತಕ್ಕಂಥವನೇ, ನಾನು ಈಗ ತಾನೇ ಭೂಲೋಕಕ್ಕೆ ಹೋಗಿ ನೇರವಾಗಿ ಅಲ್ಲಿಂದ ಇಲ್ಲಿಗೆ ಬರುತ್ತಿದ್ದೇನೆ. ಅಲ್ಲಿಗೆ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದಲ್ಲ ಒಂದು ಕಷ್ಟದಿಂದ ಪರಿತಪಿಸ್ತಾ ಇದ್ದಿದ್ದನ್ನ ನಾನು ನೋಡಿಕೊಂಡು ಬಂದಿದ್ದೇನೆ. ಭೂಲೋಕದ ಯಾರು ಸುಖವಾಗಿದ್ದಾರೆ? ಯಾರು ಸುಖವಾಗಿಲ್ಲ. ಒಬ್ಬೊಬ್ಬರಿಗೊಂದು ಚಿಂತೆ ಕಾಡ್ತಾ ಇದ್ದಾರೆ. ರೈತರಿಂದ ಹಿಡಿದು ಪ್ರೆಸಿಡೆಂಟ್ ವರ್ಗು ನಾನಾ ರೀತಿ ಚಿಂತೆ, ರೈತರಿಗೂ ನಾನಾ ರೀತಿ ಚಿಂತೆ. ಮಳೆ ಜಾಸ್ತಿ ಆದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ. ಮಳೆ ಜಾಸ್ತಿ ಆಗಿ ಬೆಳೆ ಹಾಳಾಯ್ತು ಅಂತಾರೆ, ಮಳೆ ಕಡಿಮೆ ಮದುವೆ ಆದ್ಮೇಲೆ ನಾನಾ ರೀತಿ ಚಿಂತೆ, ಹೆಂಡತಿ ಹೇಳಿದ ಮಾತು ಕೇಳಲ್ಲ ಅಥವಾ ಗಂಡ ಹೇಳಿದ ಮಾತು ಕೇಳಲ್ಲ ಅಂತ ಚಿಂತೆ, ನಾನಾ ರೀತಿ. ಮಕ್ಕಳಿದ್ದವರು ಇನ್ನೊಂದು ಚಿಂತೆ, ಮಕ್ಕಳಿಲ್ಲ ಅಂದ್ಮೇಲೆ ಮಕ್ಕಳ ಸಿಗ್ಲಿಲ್ಲ ಅಂತ ಚಿಂತೆ, ನಮ್ಮ ಓದಿರೋ ತಕ್ಕಾಗೆ ಕೆಲಸ ಸಿಗ್ಲಿಲ್ಲ ಚಿಂತೆ, ಕೈ ತುಂಬ ಸಂಬಳ ಬರ್ತಲ್ಲ ಚಿಂತೆ ಅಲ್ವಾ? ಅಧಿಕಾರದಲ್ಲಿ ಇರೋರ್ಗೊಂಥರ ಚಿಂತೆ, ಯಾವಾಗ ಅಧಿಕಾರ ಹೋಗುತ್ತೋ, ಅಧಿಕಾರದಲ್ಲಿ ಕಳ್ಕೊಂಡವ್ರಿಗೆ ಯಾವಾಗ ಅಧಿಕಾರ ಸಿಗುತ್ತೋ ಚಿಂತೆ ಅಲ್ವಾ? ಹೀಗೆ ಲಿಸ್ಟ್ ಔಟ್ ಮಾಡಿದ್ರೆ 2 TB pen drive ಸಾಕಾಗಲ್ಲ, ಈಗ ಅಷ್ಟು ಚಿಂತೆಗಳಿದೆ ಭೂಲೋಕದಲ್ಲಿ ಅಲ್ವಾ? ಆದ್ರಿಂದ ಭೂಲೋಕಕ್ಕೆ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದಲ್ಲ ಒಂದು ಕಷ್ಟದಿಂದ ಪರಿತಪಿಸಿದ್ದನ್ನ ನಾನು ನೋಡಿಕೊಂಡು ಬಂದಿದ್ದೇನೆ. ಆದ್ರಿಂದ ಎಲೈ ಸ್ವಾಮಿ, ಸುಲಭವಾಗಿ ಆ ಭೂಲೋಕದ ಜನಗಳ ದುಃಖ ಅದು ಯಾವ ರೀತಿ ಪರಿಹಾರ ಆಗುತ್ತದೆ, ಅದಕ್ಕೆ ಏನಾದರೂ ಸುಲಭೋಪಾಯವಾದ ಮಾರ್ಗ ಇದ್ರೆ ಕೃಪೆಯಿಂದ ಹೇಳಬೇಕು, ಅದನ್ನ ಕೇಳಲಿಕ್ಕೆ ತಮ್ಮಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದಾಗ ಆಗ ಮಹಾವಿಷ್ಣುವಿಗೆ ಬಹಳಷ್ಟು ಸಂತೋಷವಾಗಿ ಆ ನಾರದರನ್ನು ಕುರಿತು ಹೇಳ್ತಾನೆ, ಎಲ್ಲ ಈ ನಾರದ ಮಹರ್ಷಿಯೇ, ಪ್ರಪಂಚ ಅನುಗ್ರಹ ಆಕಾಂಕ್ಷೆಗಳು ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮವನ್ನು ಮಾಡಿದರೆ ಮನುಷ್ಯನು ತನ್ನ ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಸ್ವರ್ಗ ಮರ್ತ್ಯಲೋಕಗಳಲ್ಲಿ ದುರ್ಲಭವಾದ ಅತಿ ಪುಣ್ಯಕರವಾದ ಒಂದು ವ್ರತ ಇದೆ. ಎಲ್ಲ ಈ ಮಗುವೆ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ಪ್ರಕಾಶಪಡಿಸುತ್ತೇನೆ. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಲ್ಲಿ, ಅಲ್ಲಿ ಒಂದು ಪಾಯಿಂಟ್ ಸೇರಿಸಿದೆ, ಸ್ವಲ್ಪವೂ ಲೋಪವಿಲ್ಲದಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುತ್ತಾರೆ ಎಂಬುದಾಗಿ ನುಡಿದಂತಹ ಆ ಭಗವಂತನ ವಾಕ್ಯವನ್ನು ಕೇಳಿಕೊಂಡ ತಕ್ಷಣ ಸತ್ಯನಾರಾಯಣ ಸ್ವಾಮಿ ನಾರಾಯಣನ ಕುರಿತು ಮಹಾನಾರದರು ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾರೆ. ಏನಂತ ಕೇಳ್ತಾರೆ? ಎಲೈ ಜಗದ ಒಡೆಯನೇ, ನೀನು ಹೇಳಿದಂತೆ ಈ ವ್ರತವನ್ನು ಮಾಡುವುದರಿಂದ ಏನು ಫಲ ಉಂಟಾಗುತ್ತದೆ? ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ವ್ರತವನ್ನು ಇದಕ್ಕೂ ಮೊದಲು ಯಾರಾದರೂ ಮಾಡಿದ್ರಾ? ಮೂರನೇ ಪ್ರಶ್ನೆ, ಈ ವ್ರತವನ್ನು ಮಾಡಲಿಕ್ಕೆ ಒಳ್ಳೆಯ ಕಾಲ ಯಾವುದು, ಯಾವ ಸಮಯದಲ್ಲಿ ಇದನ್ನು ಮಾಡಬೇಕು? ನಾಲ್ಕನೇ ಪ್ರಶ್ನೆ, ಈ ವ್ರತವನ್ನು ಮಾಡುವಂತಹ ವಿಧಿ ವಿಧಾನಗಳು ಏನು? ಇವೆಲ್ಲವನ್ನು ಸವಿಸ್ತಾರವಾಗಿ ಹೇಳಬೇಕು ಹೇಳಿದಂತಹ ನಾರದರಿಗೆ ಆಗ ಮಹಾವಿಷ್ಣು ಹೇಳ್ತಾನೆ, ಏನು ಫಲ ಉಂಟಾಗುತ್ತಾನೆ ಹೇಳ್ತಾರೆ. ಈ ವ್ರತವನ್ನು ಮಾಡುವುದರಿಂದ ಮನುಷ್ಯನ ಸಕಲ ದುಃಖ ಶೋಕಗಳು ಪರಿಹಾರ ಆಗುತ್ತದೆ, ಧನ ಧಾನ್ಯಗಳು ಸಮೃದ್ಧಿಯಾಗುತ್ತದೆ, ಸಕ ಉಂಟಾಗುತ್ತದೆ, ಎಲ್ಲಾ ಕಡೆಯಲ್ಲಿಯೂ ಜಯ ಉಂಟಾಗುತ್ತದೆ. ಕಂಡೀಷನ್ ಸಪ್ಲೈ, ಬರೀ ಪೂಜೆ ಮಾಡಿದ ತಕ್ಷಣ ಎಲ್ಲ ಒಳ್ಳೇದಾಗಬೇಕು ನಿಯಮ ಏನಿಲ್ಲ. ಕೆಲವರು ಹೇಳ್ತಾರೆ, ನಮ್ಮ ತಾತನ ಕಾಲದಿಂದ ನಾವು ಪೂಜೆ ಮಾಡ್ತೇವೆ, ಆದ್ರೆ ಏನು ಒಳ್ಳೇದಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ವಾ? ಮಾಡೋದೆಲ್ಲ ಮಾಡ್ಬಿಟ್ಟು ಅನ್ಯಾಯ ಆಗ್ಲಾಕ ಮಾಡ್ತಾ ಇದ್ರೆ ಏನ್ ಫಲ ಸಿಗುತ್ತೆ? ಸಿಗೋದಿಲ್ಲ ಅಲ್ವಾ? ನಾವು ಪೂಜೆ ಮಾಡೋದಕ್ಕೆ ತಕ್ಕ ಹಾಗೆ ದಿನದಿಂದ ದಿನಕ್ಕೆ ನಮ್ಮಲ್ಲಿ ಪಾಸಿಟಿವ್ ಚೇಂಜಸ್ ಆಗ್ಬೇಕು. ಇವತ್ತಿಂದ ನಾಳೆ ಒಳ್ಳೇದಾಗಬೇಕು, ನಾಳೆಗಿಂತ ಇನ್ನೂ ನಾವು ಒಳ್ಳೇದು, ಒಳ್ಳೆಯದನ್ನ ಕಲಿತಾ ಹೋಗ್ಬೇಕೇ ಹೊರತು ಬರೀ ದುಷ್ಟಗುಣಗಳು, ಷಟ್ಗುಣಗಳು, ಕಾಮಕ್ರೋಧ, ಅರಿಷಡ್ವರ್ಗ ಇಟ್ಕೊಂಡ್ರೆ ಪ್ರತಿಯೊಂದು ಅಧ್ಯಾಯದ್ದು ಥೀಮ್ ಆಫ್ the story ಅಂತ ಇರುತ್ತೆ. ನೀವು ಅಷ್ಟು ನೆನಪಿಟ್ಟುಕೊಳ್ಳದೆ ಇದ್ರು ಪರವಾಗಿಲ್ಲ, ಥೀಮ್ ಆಫ್ the story ನೆನಪಿಟ್ಟುಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಪೂಜೆ ಮಾಡಲಿಕ್ಕೆ ಫಲ ಸಿಗುತ್ತದೆ. ಇಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ ಈ ಒಂದು ವಾಕ್ಯ, ಧರ್ಮದಲ್ಲಿ ದೃಷ್ಟಿ ಉಳ್ಳವನಾಗಿ ಅಂತ ಹೇಳಿದ್ದಾರೆ. ಏನಾಗತ್ತೆ ಅಂದ್ರೆ, ನಮ್ಮಲ್ಲಿ ಏನಾಗುತ್ತೆ, ಮಾಡೋ ಪೂಜೆಗಳೆಲ್ಲ ಮಾಡ್ತಾ ಇರ್ತೀವಿ, ಅಷ್ಟೇ ಪ್ರಮಾಣದ ಅನ್ಯಾಯ ಮಾಡ್ತಾನೆ ಇರ್ತೀವಿ, ಫಲ ಏನು ಸಿಗೋದಿಲ್ಲ. ಈಗ ಪುಣ್ಯಕ್ಷೇತ್ರಕ್ಕೆ ನಾವು ಹೋಗ್ತೀವಿ. ಪುಣ್ಯಕ್ಷೇತ್ರಕ್ಕೆ ಹೋಗೋದು ಏನಕ್ಕೋಸ್ಕರ? ಬೇರೆ ಕಡೆ ಮಾಡಿದಂತಹ ಪಾಪಕರ್ಮಗಳನ್ನೆಲ್ಲ ಕಳೆದುಕೊಂಡು ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳುವ ಉದ್ದೇಶದ ಪುಣ್ಯಕ್ಷೇತ್ರಕ್ಕೆ ನಾವು ಹೋಗ್ತೀವಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿನ ಕಾಲದಲ್ಲಿ ಟೈಟ್ ಕೊಟ್ಬಿಡ್ತಾರೆ, ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದ್ರಿ ಅಂತ ಹೇಳ್ಬಿಟ್ಟು. ಯಾರೋ ಪಾಪಕ್ಷೇತ್ರಕ್ಕೆ ಹೋಗ್ತಾರಾ? ಯಾರು ಹೋಗಲ್ಲ. ಪುಣ್ಯಕ್ಷೇತ್ರಕ್ಕೆ ಹೋಗೋದೇನಕ್ಕೋಸ್ಕರ? ಅದು ಸಂಸ್ಕೃತದಲ್ಲಿ ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಅಂದ್ರೆ ಬೇರೆ ಕಡೆ ಮಾಡಿದ ಪಾಪಕರ್ಮಗಳೆಲ್ಲ ಪುಣ್ಯಕ್ಷೇತ್ರದಲ್ಲಿ ಹೋದಾಗ ಅಲ್ಲಿ ದೇವರ ದರ್ಶನ ಭಾಗ್ಯದಿಂದ, ಆ ಮಣ್ಣಿನ ಪಾದ ಸ್ಪರ್ಶದಿಂದ ಎಲ್ಲ ನಾವು ಕಳ್ಕೊಳ್ತೀವಂತೆ. ಆದ್ರೆ ನೆಕ್ಸ್ಟ್ ಲೈನ್ ಹೇಳುತ್ತೆ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಪುಣ್ಯಕ್ಷೇತ್ರಕ್ಕೆ ಹೋಗಿ ಏನಾದರೂ ಪಾಪಕರ್ಮಗಳನ್ನು ಮಾಡಿಕೊಂಡು ಬಂದರೆ ಅದು ವಜ್ರದಷ್ಟು ಕಠಿಣವಾಗಿ ನಮ್ಮನ್ನ ಆಕ್ರಮಣ ಮಾಡಿಕೊಳ್ಳುತ್ತೆ. ಅದಕ್ಕೆ ಪುಣ್ಯಕ್ಷೇತ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ತಪ್ಪುಗಳನ್ನ ಮಾಡಬಾರದು. ಹೋಗದೇ ಇದ್ರೂ ಪರವಾಗಿಲ್ಲ, ಯಾವ ದೇವರು ಬೇಜಾರು ಮಾಡ್ಕೊಂಡು ಶಾಪ ಕೊಡೋದಿಲ್ಲ, ಇವ್ರು ನನ್ನ ಕ್ಷೇತ್ರಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಹೋಗಿ ತಪ್ಪು ಮಾಡಬಾರ್ದು. ಹೋಗಿ ತಪ್ಪು ಮಾಡೋದಂದ್ರೆ ಇಲ್ಲಿ ಕಾರು ಹತ್ತದಾಗಿ ಶುರು, ಅವ್ರು ಹಾಗಂತೆ ಇವ್ರು ಹೀಗಂತೆ, ಆ ಪಕ್ಕದ ಮನೆಯವರ ಹಾಗೆ, ಅಣ್ಣನ ಹೆಂಡತಿ ಹೀಗೆ, ಅಣ್ಣನ ಮಗಳು ಹೀಗೆ ಎಲ್ಲ ಶುರು ಮಾಡ್ಕೊಳ್ತಾರೆ ಅಲ್ವಾ? ಅವಶ್ಯಕತೆ ಇದೆಯಾ? ನಮ್ಮಲ್ಲಿ ಹೇಳ್ತಾರೆ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಅನ್ಯರ ಚಿಂತೆ ನಿಮಗೆ ಕೈಯ ಅಂತ ಹೇಳಿದ್ದಾರೆ ಅಲ್ವಾ? ನಿಮ್ಮ ನಿಮ್ಮ ದೇಹದ ಬಗ್ಗೆ ಗಮನ ಹರಿಸಿ, ನಿಮ್ಮ ನಿಮ್ಮ ಮನಸ್ಸಿನ ಬಗ್ಗೆ ಕಂಟ್ರೋಲ್ ಇಟ್ಕೊಳ್ಳಿ, ಬೇರೆಯವರ ಚಿಂತೆ ನಿಮಗೆ ಕೈಯ ಅಂತ ಹೇಳಿದರೆ ನಾವು ಅದನ್ನು ಮಾಡೋದಿಲ್ಲ. ಹೋಗ್ತಾ ಬರ್ತಾ ಬರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋಕೆ ಶುರು. ಅದ್ರ ಬದಲಾಗಿ ಇಲ್ಲಿಂದ ಹೋಗುವಾಗ ಯಾರಿಗ ರಾಮಾಯಣ ಗೊತ್ತಿದೆಯಾ ಅವ್ರು ಹೇಳಿದ್ರೆ ಉಳಿದವ್ರು ಕೇಳ್ತಾರೆ. ನಾವು ಅವ್ರಿಗೆ ಗೊತ್ತಿರೋದು ನಾವು ಕೇಳ್ಕೋಬೇಕು, ನಮ್ಗೆ ಗೊತ್ತಿರೋದು ಅವ್ರಿಗೆ ಹೇಳ್ಬೇಕು. ಈಗ ಮ್ಯೂಚುವಲ್ ಆಗಿ ರಾಮಾಯಣ ಕೇಳ್ಕೊಂಡ್ರೆ ಇಲ್ಲಿಗೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಅರ್ಧ ರಾಮಾಯಣ ಕೇಳ್ಕೋಬಹುದು, ಅಲ್ಲಿಂದ ಇಲ್ಲಿಗೆ ಬರೋ ಇನ್ನು ಅರ್ಧ ರಾಮಾಯಣ ಕೇಳ್ಕೋಬಹುದು ಅಲ್ವಾ? ಇದನ್ನು ಬಿಡಲ್ಲ, ಬರೀ ನಮ್ಮ ರಾಮಾಯಣಗಳೇ ಆಗುತ್ತೆ, ನಮ್ಮ ಮಹಾಭಾರತಗಳೇ ಆಗಿರುತ್ತೆ. ಇನ್ನೊಂದ್ಸರಿ ಹೋದಾಗ ಬರೀ ಮಹಾಭಾರತ, ಅರ್ಧ ಮಹಾಭಾರತ ಹೋಗೋಕೆ ಬರುವಾಗ ಅರ್ಧ ಮಹಾಭಾರತ. ಇನ್ನೊಂದ್ಸರಿ ಹೋದಾಗ ಭಗವದ್ಗೀತೆ ಒಂದು ಅಧ್ಯಾಯ, ಬರುವಾಗ ಒಂದು ಅಧ್ಯಾಯ, ಅಲ್ಲಿಗೆ ಹೋಗಿ ಬಂದದಕ್ಕೆ 2 ಅಧ್ಯಾಯ ಮುಗೀತು. 9 ಸಾರಿ 9 ಕ್ಷೇತ್ರಕ್ಕೆ ಹೋಗೋದ್ರೆ 18 ಅಧ್ಯಾಯಗಳು ಕಂಪ್ಲೀಟ್. ಭಗವದ್ಗೀತೆ ಓದೋದೇ ಬೇಕಾಗಿಲ್ಲ, ಹಾಗೆ ಕೇಳ್ಕೋಬಹುದು ಅಲ್ವಾ? ಇದನ್ನು ನಾವು ಮಾಡೋದಿಲ್ಲ. ಪುಣ್ಯದಲ್ಲಿ ಸ್ನಾನಕ್ಕೆ ಹೋಗ್ತಾರೆ, ಅಲ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಇನ್ನು ದೇವರ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾಗ ಶುರು, ಯಾವ ಹೋಟೆಲ್ ಚೆನ್ನಾಗಿದೆ ನೋಡ್ಕೊಂಡು ಟಿಫನ್ ಮಾಡೋಣ ಅಂತ.
ಅದೆಲ್ಲ ಗೊತ್ತಾಯ್ತಲ್ಲ ನಿಮಗೆ. ನಾನು ನೇಚರಲ್ಲಿ ಮಹಾಭಾರತ ರಾಮಾಯಣ ಹೇಳ್ತೀನಿ.
ಎಂಥ ಶುಗರ್ ಪೇಷಂಟ್ ಏನೂ ಆಗೋದಿಲ್ಲ ಒಂದೆರಡು ನಿಮಿಷ ತಡ ಆದ್ರೆ. ಹೊರಗಡೆ ಬಂದು 2 ನಿಮಿಷಗಳ ಕಾಲ ಭಗವಂತ ಇವತ್ತು ನಿನ್ನ ದರ್ಶನ ಭಾಗ್ಯ ದೊರೆತಿದೆ, ಮುಂದೆ ಯಾವಾಗ ದರ್ಶನ ಭಾಗ್ಯ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಅದುವರೆಗೂ ನಿಮ್ಮ ಕುಟುಂಬದ ನಮ್ಮ ಕುಟುಂಬದ ಮೇಲೆ ನಿನ್ನ ಶ್ರೀರಕ್ಷೆ ಇರಬೇಕಂತ ಪ್ರಾರ್ಥನೆ ಮಾಡ್ಕೊಳ್ತಾ ಮಾಡ್ಕೊಳ್ಳೋದಿಲ್ಲ.
ತಿರುಪತಿ
ತಕ್ಷಣ ಹೋಟೆಲ್ಗೆ ಹೋಗ್ಬೇಕು, ಊಟ ಮಾಡೋದಕ್ಕೆ ಅಲ್ವಾ? ಈ ರೀತಿ ಅವಶ್ಯಕತೆ ಇಲ್ಲ ಅಲ್ವಾ? ಹೊಲದಲ್ಲಿ ಕಳೆ ಮತ್ತೆ ಬೆಳೆ ಎರಡೂ ಇರುತ್ತೆ. ಕಳೆಯನ್ನ ತೆಗೆದು ಬಿಸಾಕ್ತೀವಿ, ಏನಕ್ಕೆ? ಬೆಳೆ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಅಲ್ವಾ? ಕಳೆ ತೆಗೆದಿದೆ ಅಂದ್ರೆ ಬೆಳೆ ಬಿಟ್ಟು ಕಳೆನೇ ಚೆನ್ನಾಗಿ ಬೆಳೆದಿರುತ್ತೆ ಅಲ್ವಾ? ಕಾಂಗ್ರೆಸ್ ಕಳೆ ಇವತ್ತಿಷ್ಟು ಇರುತ್ತೆ, ನಾಳೆ ಇಷ್ಟ ಬಂದ್ಬಿಡುತ್ತೆ ಅಲ್ವಾ? ಕಳೆ ಬೇಗ ಬೆಳೆಯುತ್ತೆ. ಹಾಗೆ ನಮ್ಮ ದೇಹವೆಂಬ ಹೊಲದಲ್ಲಿ ಕಳೆ ಎನ್ನುವಂತ ಕೆಟ್ಟ ಗುಣಗಳು ಇದ್ದಾವೆ, ಬೆಳೆ ಎನ್ನುವಂತ ಒಳ್ಳೆಯ ಗುಣಗಳಿದ್ದಾವೆ. ಬೆಳೆ ಎನ್ನುವಂತ ಒಳ್ಳೆಯ ಗುಣಗಳು, ಸದ್ಭಾವನೆಗಳು, ಸಚ್ಚಿಂತನೆಗಳು ಬೆಳಿಬೇಕಾದ್ರೆ ಕಳೆ ಎನ್ನುವಂತ ಕೆಟ್ಟ ಗುಣಗಳನ್ನ ಅಂದ್ರೆ ದುರ್ಗುಣಗಳನ್ನ ತೆಗೆದು ದೂರ ಬಿಸಾಕಿ ಮನಸ್ಸಿಂದ, ಆವಾಗಷ್ಟೇ ಒಳ್ಳೆಯದಕ್ಕೆ ಸಾಧ್ಯ. ಅದನ್ನ ಹೇಳಿದರೆ ಧರ್ಮದಲ್ಲೇ ದೃಷ್ಟಿಗಳನ್ನಾಗಿ ಅಂತ ಹೇಳ್ಬಿಟ್ಟು ಹೀಗೆ ಹೇಳ್ತಾ ಇದ್ರೆ 3 ತಿಂಗಳು ಕೂತ್ಕೊಂಡ್ರೆ ಇಲ್ಲೇ ಹೇಳ್ತಾ ಇರ್ತೀವಿ, ಬೇಕಾದ್ರೆ ಈಗ ಅಷ್ಟು ಸಮಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಅನುಭವಗಳ ಹಿನ್ನೆಲೆಯಲ್ಲಿ ನೀವು ಯಾವುದು ಸರಿ ಯಾವುದು ತಪ್ಪು, ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರದು ಅಂತ ನೀವು ವಿವೇಚನೆಗೆ ಬಿಟ್ಟು ಅದನ್ನ ಸರಿಪಡಿಸಿಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. ಆವಾಗಷ್ಟೇ ಪೂಜೆ ಮಾಡೋದಕ್ಕೆ ಫಲ ಸಿಗುವಂತದ್ದು ಅಲ್ವಾ? ಅದನ್ನ ಹೇಳಿದ್ರು ಧರ್ಮದಲ್ಲೇ ದುಷ್ಟಗುಣವಾಗಿ ವಿಪ್ರರಿಂದ ಒಡಗೂಡಿ ಶ್ರೇಷ್ಠವಾದ ಹಾಗ ಪಾಲು ಭಕ್ಷ್ಯಗಳನ್ನ, ಬಾಳೆಹಣ್ಣು, ತುಪ್ಪ, ಹಾಲು, ರವೆ ತಂಬಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ ಅಥವಾ ಸಕ್ಕರೆಗಳಿಂದ ಮಿಶ್ರವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಇವುಗಳೆಲ್ಲವನ್ನು ಕಾಲು ಪಾಲು ಸೇರಿಸಿ ನೈವೇದ್ಯ ಮಾಡಬೇಕು. ಆ ಬಳಿಕ ಫಲ ದಕ್ಷಿಣೆಗಳನ್ನ ಬ್ರಾಹ್ಮಣರಿಗೆ ಹಂಚಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೂ ಭೋಜನ ಮಾಡಿಸಿ ತಾನು ಕೂಡ ಭೋಜನ ಮಾಡಬೇಕು. ಈ ರೀತಿಯಲ್ಲಿ ಈ ವ್ರತವನ್ನು ಎಲ್ಲೆಲ್ಲಿ ಮಾಡಬೇಕಂತ ಕೇಳಿ ಹೇಳ್ತಾರೆ. ದೇವಾಲಯದಲ್ಲಿ ಮಾಡಬಹುದು, ನದಿ ತೀರದಲ್ಲಿ ಮಾಡಬಹುದು, ಮನೆಗಳಲ್ಲಿ ಮಾಡಬಹುದು, ಮರದ ಕೆಳಗಡೆ, ಇನ್ನು ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳನ್ನು ಸ್ವಾಮಿ 4 ವರ್ಷಗಳು ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ, ಮೊದಲಿನಲ್ಲಾಗಲಿ, ಮಧ್ಯದಲ್ಲಾಗಲಿ ಅಥವಾ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭಿವೃದ್ಧಿ ಉಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸಮಾಪ್ತವಾದುದು. ಜಯ ಸತ್ಯನಾರಾಯಣ, ಜಯ ಸತ್ಯ ಭಾಮೇಶ, ಜಯ ಸತ್ಯ ಲಕ್ಷ್ಮೀಪತಯೇ ಜಯತು ಜಯತು.
ಅದು ಅವ್ರ ಇಲ್ಲ, ಅವ್ರ ಮುಖ ಹಾಕಿಲ್ಲ.
ಜಯ ಸತ್ಯ ಭಾಮೇಶ, ಲಕ್ಷ್ಮೀಪತಯೇ ಜಯತು ಜಯತು. ಲಕ್ಷ್ಮೀ ಸಮಯ ಸಮರ್ಪಯಾಮಿ.